ರೋಮೋ ಕಂಪೇರ್ ಟು ಇನ್ ಟೆನ್ ಸೀಸನ್ಸ್ ಈ ಸತಿ ತುಂಬಾ ಡಿಫರೆಂಟ್ ಆಗಿದೆ ಅಂದ್ರೆ ಹೀರೋ ಟೈಪ್ ಅಲ್ಲಿ ಬರ್ತಾ ಇದ್ರಿ ದಿನ ಪ್ರೋಮೋಗಳಲ್ಲಿ ಈ ಸರಿ ನೋಡಿದಾಗ ಅದು ಸಿಂಹಾಸನ ಎಲ್ಲ ಅದು ಗಿಡ

ಅವ್ರು ಆತರ ಮಾಡಿ ಬೇಕು ಅಂತ ಹೆವೇನಲ್ಲ ಅದೇ ಫೀಲ್ ಅಲ್ಲಿ ಇರಲಿಲ್ಲ ಅಂದ್ಬಿಟ್ಟು ದೇವಲ್ ಬಟ್ ಅಷ್ಟೇ ಬೇರೆ ಇಲ್ಲ ಸರ್ ಇಲ್ಲಿ ಟಿಆರ್ ಪಿ ಐಎಸ್ಟ್ ಟಿಆರ್ ಬಂತು ಅಂತ ಬರೀ ಏಟ್ ಟು ತ್ರೀ ಅಂತ ಹಾಕಿದ್ದಕ್ಕೆ ಸಾಹೇಬರು ಮೂರ್ ಕ್ವಶನ್ ಕೇಳಿದ್ವಿ ನಾನು ಬಾಳೆ ಏನೇನ್ ಬಂತೇನು ಕೇಳಿದ್ವಿ ಇಲ್ಲಿ ಚೇರ್ ನೆಕ್ಸ್ಟ್ ಬನ್ನಿ ಸರ್ ಏನ್ ಪ್ರಮೋಟ್ ಮಾಡ್ತಾ ಇದ್ರೆ